ಕೊಪ್ಪಳದಲ್ಲಿ ಪಟ್ಟಣ ಪಂಚಾಯತ್ ಸದಸ್ಯನೊಬ್ಬ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾನೆ. ಫಾರ್ಮ್ ನಂಬರ್ 3 ನೀಡೋಕೆ ಲಂಚ ಕೇಳಿರುವಂತಹ ಆರೋಪ ಕೇಳಿಬಂದಿದೆ. ಕೊಪ್ಪಳ ಜಿಲ್ಲೆ ಕುಕನೂರು ಪಟ್ಟಣದ ಪಂಚಾಯತ್ ಸಿಬ್ಬಂದಿ ಜಗದೀಶ್ ಎಂಬುವರ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿ ತನಿಖೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣ ಪಂಚಾಯತ್ ಸಿಬ್ಬಂದಿ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನು ನಡೆಸಿರೋದು. ಜಗದೀಶ್ ಎಂಬುವರ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನು ನಡೆಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ನಾಗಪ್ಪ ಕುಂಬಾರ ಎನ್ನುವವರಿಗೆ ಇವ್ರ ಬಳಿ 2,000 ರೂಪಾಯಿ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದ ಜಗದೀಶ್ ಇಂದು ಲಂಚವನ್ನು ಪಡೆಯುವಂಥ ಸಂದರ್ಭದಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ರೆಡ್ ಹ್ಯಾಂಡ್ ಆಗಿ ಈತನನ್ನ ಬಲೆಗೆ ಕೆಡವಿದ್ದಾರೆ. ಜಗದೀಶ್ ವಶಕ್ಕೆ ಪಡೆದು ವಿಚಾರಣೆಯನ್ನ ಲೋಕಾಯುಕ್ತ ಪೊಲೀಸರು ನಡೆಸ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಪಟ್ಟಣ ಪಂಚಾಯತ್ನಲ್ಲಿ ಸಾಕಷ್ಟು ಅಕ್ರಮ ಅವ್ಯವಹಾರ ನಡೀತಾ ಇದೆ ಅಂತೇಳಿ ಸಾರ್ವಜನಿಕರಿಂದ ನಿರಂತರವಾಗಿ ದೂರುಗಳು ಬರ್ತಾ ಇತ್ತು. ಈ ಹಿನ್ನೆಲೆಯಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ದೂರನ್ನ ಕೊಟ್ಟಿದ್ದಾರೆ. ನಾಗಪ್ಪ ಕುಂಬಾರ ಎನ್ನುವವರ ಬಳಿ 2,000 ಲಂಚ ಕೇಳಿದ್ದ. ಏನಕ್ಕಂತ ಹೇಳಿದ್ರೆ ಫಾರ್ಮ್ ನಂಬರ್ 3 ನೀಡೋಕೆ ಲಂಚವನ್ನ ಕೇಳಿರುವಂತ ಆರೋಪ ಇದೆ. ಸದ್ಯ ಜಗದೀಶ್ ಎಂಬುವರ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನು ನಡೆಸಿ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ನಾಗಪ್ಪ ಕುಂಬಾರ ಎನ್ನುವವರ ಬಳಿ 2,000 ರೂಪಾಯಿ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದ ಜಗದೀಶ್ ಲಂಚ ಪಡೆಯುವಂತ ಸಂದರ್ಭದಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನು ನಡೆಸಿದ್ದಾರೆ. ಜಗದೀಶ್ನನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಹಾಗೆಯೇ ಜಗದೀಶ್ ಮೇಲೆ ಸಾಕಷ್ಟು ಆರೋಪ ಇತ್ತು. ಈ ಹಿಂದೆಯೂ ಕೂಡ ಲಂಚವನ್ನ ಪಡಿತಾ ಇದ್ರು, ಪಟ್ಟಣ ಪಂಚಾಯತ್ನಲ್ಲಿ ಲಂಚವನ್ನ ಪಡಿತಾ ಇದ್ರು ಎನ್ನುವಂಥ ಆರೋಪ ಇತ್ತು. ಸಾರ್ವಜನಿಕರು ಸಾಕಷ್ಟು ಬಾರಿ ಕಂಪ್ಲೇಂಟ್ ಅನ್ನು ಕೂಡ ಕೊಟ್ಟಿದ್ರು. ಈ ಹಿನ್ನೆಲೆಯಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಒಂದು ರೀತಿ ತಯಾರಿಯನ್ನ ಮಾಡಿಕೊಂಡಿದ್ರು. ಇವತ್ತು ಗಮನಿಸ್ತಾ ಹೋಗೋದಾದ್ರೆ ನಾಗಪ್ಪ ಕುಂಬಾರ ಎನ್ನುವಂಥವರ ಬಳಿ 2,000 ಲಂಚ ಬೇಡಿಕೆ ಇಟ್ಟಿದ್ರು, ಲಂಚದ ಹಣಕ್ಕೆ ಬೇಡಿಕೆ ಇಟ್ಟಿದ್ರು. ನಾಗಪ್ಪ ಜಗದೀಶ್ಗೆ ಲಂಚ ಕೊಡುವಂಥ ಸಂದರ್ಭದಲ್ಲೇ ಲೋಕಾಯುಕ್ತ ಅಧಿಕಾರಿಗಳು ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಸದ್ಯ ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಯಾವ ರೀತಿಯಾಗಿ ಇಲ್ಲಿ ಭ್ರಷ್ಟಾಚಾರ ನಡೀತಾ ಇತ್ತು ಎನ್ನುವಂಥದ್ದಾಗಿ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜು. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಬಸವರಾಜ್, ಪಟ್ಟಣ ಪಂಚಾಯತ್ನ ಸಿಬ್ಬಂದಿ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಯಾವ ಕಾರಣಕ್ಕಾಗಿ ಇಲ್ಲಿ ದಾಳಿಯಾಗಿದೆ, ಏನೆಲ್ಲ ವಶಪಡಿಸಿಕೊಂಡಿದ್ದಾರೆ?
ಹೌದು ಸಂಪತ್, ಏನಂತಂದ್ರೆ ಒಂದು ಕೊಪ್ಪಳ ಜಿಲ್ಲೆ ಒಂದು ಕುಕನೂರು ಪಟ್ಟಣ ಪಂಚಾಯತಿಯಲ್ಲಿ ಇಂಥ ಒಂದು ಘಟನೆ ಆಗಿರ್ತಕ್ಕಂಥದ್ದು. ಪಟ್ಟಣ ಪಂಚಾಯತಿಯಲ್ಲಿರ್ತಕ್ಕಂಥ ಒಬ್ಬ ಸಿಬ್ಬಂದಿ ನಾಗಪ್ಪ ಅಂತಕ್ಕಂಥವ್ರು ಆ ಒಂದು ಅಲ್ಲಿರ್ತಕ್ಕಂಥ ಒಬ್ಬ ಜನಸಾಮಾನ್ಯರ ಹತ್ರ ಲಂಚ ತೆಗೆದುಕೊಳ್ಳುವಂತ ಒಂದು ಆರೋಪ ಕೇಳಿ ಬರ್ತಿತ್ತು. ಆ ಒಂದು ಹಿನ್ನೆಲೆಯಲ್ಲಿ ಅಲ್ಲಿರ್ತಕ್ಕಂಥ ನಾಗಪ್ಪನ ವಿರುದ್ಧ ಪಟ್ಟ ಲೋಕಾಯುಕ್ತರಲ್ಲಿ ಅಲ್ಲಿ ಕೇಸನ್ನ ದಾಖಲು ಮಾಡ್ತಾರೆ. ಕೇಸ್ ದಾಖಲು ಮಾಡಿದ ಹಿನ್ನೆಲೆಯಲ್ಲಿ ಇನ್ನು ಫಾರ್ಮ್ ನಂಬರ್ 3 ಕೊಡುವಂತ ಒಂದು ವಿಚಾರವಾಗಿ ಕೇವಲ ಒಂದು 2,000 ರೂಪಾಯಿಗೆ ಒಂದು ಬೇಡಿಕೆ ಇಟ್ಟಿರ್ತಾರೆ. ಅಂತ ಒಂದು 2,000 ರೂಪಾಯಿ ಪಡೆಯುವಂತ ಒಂದು ಸಂದರ್ಭದಲ್ಲಿ ಲೋಕಾಯುಕ್ತರು ದಾಳಿ ಮಾಡ್ತಾರೆ. ದಾಳಿ ಮಾಡಿದಂತ ಸಂದರ್ಭದಲ್ಲಿ ಈಗ ನಾಗಪ್ಪ ಅಂತಕ್ಕಂಥವ್ರು ನೇರವಾಗಿ ಒಂದು ಲೋಕಾಯುಕ್ತರ ಬಲಿಗೆ ಸಿಕ್ಕಿ ಹಾಕಿಕೊಳ್ತಾರೆ. ಹಾಗಾಗಿ ಈಗ ಪಟ್ಟಣ ಪಂಚಾಯತಿ ಸಿಬ್ಬಂದಿಗಳು ಅಷ್ಟೇ ಅಲ್ಲ, ಬೇರೆ ಬೇರೆ ಕಡೆಯಿಂದ ಕೂಡ ಈ ಒಂದು ಬಹಳಷ್ಟು ಆರೋಪಗಳು ಕೇಳಿ ಬರ್ತಿತ್ತು. ಹೀಗಾಗಿ ಲೋಕಾಯುಕ್ತರಿಗೆ ಆ ಒಂದು ಮನನೊಂದಿರತಕ್ಕಂತಹ ಅಲ್ಲಿ ಜನಸಾಮಾನ್ಯರು ಲೋಕಾಯುಕ್ತರಿಗೆ ಒಂದು ದೂರನ್ನು ಕೊಡುವಂತ ಒಂದು ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ಇಂದು ಕಾದು ಕೂತಿರತಕ್ಕಂತಹ ಒಂದು ಅಧಿಕಾರಿಗೆ ಒಂದು ಬಲೆ ಬೀಸುವಂತ ಒಂದು ಕೆಲಸವನ್ನ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ನಾಗಪ್ಪ ಅಂತಕ್ಕಂಥವ್ರು ಇವತ್ತೊಬ್ಬ ಲೋಕಾಯುಕ್ತರ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಗಿಬೀಳುವಂತ ಒಂದು ಕೆಲಸ ಆಗುತ್ತೆ. ಫಾರ್ಮ್ ನಂಬರ್ 3 ಕೊಡುವಂತ ಒಂದು ವಿಚಾರವಾಗಿ ಬಹಳಷ್ಟು ಜನರು, ಎಷ್ಟೋ ಜನರು ಆ ಒಂದು ಪಟ್ಟಣ ಪಂಚಾಯತ್ಗೆ ಹಲ್ದ ಇರ್ತಾರೆ. ಬಟ್ ಯಾವುದೇ ಕೆಲಸಕ್ಕಾದ್ರೂ ಸಹ ಇವರ ಲಂಚಕ್ಕೆ ಬೇಡಿಕೆಯನ್ನು ಇಡ್ತಿದ್ರು. ಲಂಚ ಕೊಟ್ಟಂತವ್ರಿಗೆ ರೊಕ್ಕ ಕೊಟ್ಟಂತವ್ರಿಗೆ ಆದಷ್ಟು ಬೇಗ ಒಂದು ಫಾರ್ಮ್ ನಂಬರ್ 3 ಕೊಡುವಂತ ಒಂದು ಕೆಲಸವನ್ನು ಮಾಡ್ತಿದ್ರು. ಯಾರು ಕೊಡೋದಕ್ಕೆ ಹಿಂಜರಿತಿದ್ರು ಅಂತ ಆ ಒಂದು ಅಲ್ದಾಡಿಸುವಂತ ಒಂದು ಕೆಲಸವನ್ನು ನಾಗಪ್ಪ ಮಾಡ್ತಿದ್ದ ಅನ್ನುವಂತ ಒಂದು ಆರೋಪ ಕೇಳಿ ಬರ್ತಿತ್ತು. ಹೀಗಾಗಿ ಈ ನಾಗಪ್ಪನ ವಿರುದ್ಧ ಮನನೊಂದಿರ್ತಕ್ಕಂತ ಕೆಲವೊಂದಿಷ್ಟು ಜನರು ಈಗ ಲೋಕಾಯುಕ್ತಕ್ಕೆ ದೂರು ಕೊಡ್ಬೇಕಂತದ್ದು ಬಹಳಷ್ಟು ದೂರು ಕೊಡುವಂತ ಒಂದು ಕೆಲಸಕ್ಕೆ ಮುಂದಾಗ್ತಾರೆ. ದೂರು ಕೊಟ್ಟಂತ ಸಂದರ್ಭದಲ್ಲಿ ಇವತ್ತು ಈ ಒಂದು ಬಲಿಗೆ ಬಿದ್ದಿದೆ ಅಂತ ಹೇಳ್ಬೋದು. ಸಂಪತ್.
Thank you Basavaraj ತಮ್ಮೆಲ್ಲ ಡೀಟೇಲ್ಸ್ಗಾಗಿ.